ಹಲೋ ಫ್ರೆಂಡ್ಸ್, ನಾನು ಇವತ್ತು ರೊಟ್ಟಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ, ತಂದೂರಿ ರೊಟ್ಟಿ. ಇದಕ್ಕೆ ಮೊದಲು ಈಸ್ಟ್ ಮಾಡೋದನ್ನು ತೋರಿಸ್ತೀನಿ. ಇದಕ್ಕೆ ಮೊದಲು ಸ್ವಲ್ಪ ಹಾಲನ್ನು ಹಾಕಬೇಕು, ಆಮೇಲೆ ಸ್ವಲ್ಪ ಅಡಿಗೆ ಸೋಡವನ್ನು ಹಾಕಬೇಕು, ಆಮೇಲೆ 2 ಸ್ಪೂನ್ ಸಕ್ಕರೆಯನ್ನು ಹಾಕಬೇಕು, 2 ಸ್ಪೂನ್ ಮೊಸರನ್ನು ಹಾಕಬೇಕು. ಇದನ್ನು ನೀಟಾಗಿ ಕಲಸಿ ಒಂದು 5-6 ತಾಸು ಬಿಡಬೇಕು. ಕಲಸಿದ ಈಸ್ಟ್ ಈ ಥರ ಆಗಿರುತ್ತೆ. ಈಗ ಮೊದಲಿಗೆ ಒಂದು ಬೌಲ್ ಮೈದಾ ಹಿಟ್ಟು, ಅರ್ಧ ಸ್ಪೂನ್ ಬೇಕಿಂಗ್ ಪೌಡರು, 1/4 ಸ್ಪೂನ್ ಅಡುಗೆ ಸೋಡಾ, ಸ್ವಲ್ಪ ಉಪ್ಪು, ಸ್ವಲ್ಪ ಸಕ್ಕರೆ ಹಾಕಿ ನೀರನ್ನು ಹಾಕಿ ಕಲಸಬೇಕು. ಹೀಗೆ ಚೆನ್ನಾಗಿ ನಾದಿ ಸ್ವಲ್ಪ ಎಣ್ಣೆಯನ್ನು ಹಾಕಿ ಒಂದು ತಾಸು ಇಲ್ಲ 1 ಅವರ್ ಬಿಡಬೇಕು, ರೆಸ್ಟಿಗೆ ಬಿಡಬೇಕು. ಒಂದು ತಾಸು ಆಗಿ ಮೇಲೆ ಇಟ್ಟು ಈ ರೀತಿ ಉಬ್ಬಿರುತ್ತೆ. ಈಗ ಇದನ್ನು ನಾದಿ ತಂದೂರಿ ರೊಟ್ಟಿಯನ್ನು ಮಾಡೋಣ. ಉದ್ದಿಕೊಳ್ಳಬೇಕು.
ಹೇಳು.
ಮೊದಲು ಈ ರೀತಿ ಉದ್ದಿಕೊಳ್ಳಬೇಕು. ಈ ರೀತಿ ಸುತ್ತಿಕೊಳ್ಳಬೇಕು ಸುರುಳಿಯಾಗಿ. ಆಮೇಲೆ ಎಣ್ಣೆ ಸವರಿ ಒಂದು 10 ನಿಮಿಷ ಹಾಗೆ ಬಿಡಬೇಕು. ಈ ರೀತಿ ಮಾಡಿಕೊಂಡು ಎಲ್ಲವನ್ನು ಈ ರೀತಿ ಮಾಡಿಕೊಂಡು ಒಂದು 10 ನಿಮಿಷ ರೆಸ್ಟಿಗೆ ಬಿಡಬೇಕು.
ರೆಕಾರ್ಡ್ ಆಗ್ತೈತೆ.
ಮತ್ತು ಉರುಳಿನ ಈ ರೀತಿ ಉದ್ದಿಕೊಂಡು ಓವಲ್ ಶೇಪಲ್ಲಿ ಉದ್ದಿಕೊಂಡು ಮೇಲೆ ಕ್ಯಾರೆಟು, ಕೊತ್ತಂಬರಿ, ಎಳ್ಳನ್ನು ಹಾಕಿ ಮೆಲ್ಲಗೆ ಲಟ್ಟಿಸಬೇಕು. ಕಾದ ತವಕ್ಕೆ ರೋಟಿಯನ್ನು ಹಾಕಬೇಕು. ಎರಡು ಸೈಡು ನೀಟಾಗಿ ಬೇಯಿಸಬೇಕು. ಮೇಲೆ ಬೆಣ್ಣೆಯನ್ನು ಹಚ್ಚಬೇಕು. ಈ ಥರ ಜಾಲರಿ ಇದ್ದರೆ ಈ ಥರದಲ್ಲಿ ಬೆಂಕಿಯಲ್ಲಿ ಬೇಯಿಸಬೇಕು. ಈ ಥರ ಪ್ರೆಸ್ ಮಾಡಬೇಕು.
ನೋಡಿ ಫ್ರೆಂಡ್, ಎಷ್ಟು ಸಾಫ್ಟ್ ಆಗಿದೆ ರೋಟಿ. ಫ್ರೆಂಡ್ಸ್, ನಿಮಗೆ ಈ ತಂದೂರಿ ರೊಟ್ಟಿ ಮಾಡಿರೋ ಮೆಥಡ್ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.